ನೋಡೋಣ. ಕನಿಷ್ಠ 15,000 ರೂಪಾಯಿ ಗೌರವ ಧನ ಹೆಚ್ಚಳ ಸೇರಿದಂತೆ ಹಲವು ಬೇಡಿಕೆ ಈಡೇರಿಸಕ್ಕೆ ಒತ್ತಾಯಿಸಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಆಶಾ ಕಾರ್ಯಕರ್ತೆಯರು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಆದರೆ ಸರ್ಕಾರ ಅವರ ಬೇಡಿಕೆಗಳಿಗೆ ಸೊಪ್ಪು ಹಾಕಿಲ್ಲ. ನಿನ್ನೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಭೇಟಿಯಾಗಿ 8,000 ರೂಪಾಯಿಯಿಂದ 9,500 ರೂಪಾಯಿಗೆ ಏರಿಕೆ ಮಾಡೋದಕ್ಕೆ ಭರವಸೆ ಕೊಟ್ಟರು. ಗೌರವಧನ ಹೆಚ್ಚಳದ ಬಗ್ಗೆ ಸಿಎಂ ಜೊತೆ ಚರ್ಚೆ ಮಾಡಿರೋದಾಗಿ ಅವರು ಹೇಳಿದರು. ಆದರೆ 15,000 ರೂಪಾಯಿನೇ ಬೇಕು, ಅಷ್ಟಕ್ಕೆ ಏರಿಕೆ ಮಾಡಬೇಕು ಅಂತ ಆಶಾ ಕಾರ್ಯಕರ್ತೆಯರು ಪಟ್ಟು ಹಿಡಿದು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಕೊರೆಯುವ ಚಳಿಯನ್ನು ಲೆಕ್ಕಿಸದೆ ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ಅನಿರ್ದಿಷ್ಟಾವಧಿ ಪ್ರತಿಭಟನೆ ಮುಂದುವರಿಸಿದ್ದಾರೆ. ಕೊರೋನಾ ಸಂದರ್ಭದಲ್ಲಿ ಸರ್ಕಾರಕ್ಕೆ ಆಶಾ ಕಾರ್ಯಕರ್ತೆಯರ ಸೇವೆ ಬೇಕಾಗಿತ್ತು. ಮನೆ ಮನೆ ಸಮೀಕ್ಷೆ ನಡೆಸಲಿಕ್ಕೆ ಆಶಾ ಕಾರ್ಯಕರ್ತೆಯರು ಬೇಕಾಗಿತ್ತು. ಯಾರೂ ಸಹ ಮನೆಯಿಂದ ಹೊರಗೆ ಬರಲ್ಲ, ಬರೋಕ್ಕೆ ಸಾಧ್ಯ ಇಲ್ಲ, ಬಂದರೆ ಎಲ್ಲಿ ಕೊರೋನಾ ಬಂದ್ಬಿಡುತ್ತೋ ಅಂತೇಳಿ ಎಲ್ಲರೂ ಮನೆ ಒಳಗೆ ಕೂತಿದ್ದಾಗ ಆಶಾ ಕಾರ್ಯಕರ್ತೆಯರು ಬೀದಿ ಬೀದಿಗಳಲ್ಲಿ ಓಡಾಡಿ ಮನೆ ಮನೆಯ ಕದ ತಟ್ಟಿ ಕೊರೋನಾ ಸಮೀಕ್ಷೆಯನ್ನು ಮಾಡಿದರು.
ಆ ಕರೋನಾ ಸಮೀಕ್ಷೆಯಲ್ಲಿ ಯಾರಿಗೆ ಜ್ವರ ಇದೆ ಅವರಿಗೆ ಔಷಧಿ ಕೊಡುವಂಥ ಕೆಲಸವನ್ನು, ಮತ್ತು ಅಂಗನವಾಡಿಗಳು ಕ್ಲೋಸ್ ಆಗಿದ್ರಿಂದ ಆ ಮಕ್ಕಳಿಗೆ ಆಹಾರ ಕೊಡುವಂಥ ಕೆಲಸವನ್ನು, ಬಾಣಂತಿಯರ ಆರೈಕೆಯನ್ನು ಆಶಾ ಕಾರ್ಯಕರ್ತರು ಮಾಡಿದ್ರು. ಅಂತಹ ಸಂದರ್ಭದಲ್ಲಿ ಅವ್ರ ಸೇವೆ ಬೇಕಾಗಿತ್ತು ಸರ್ಕಾರಕ್ಕೆ. ಆದರೆ ಅವ್ರಿಗೆ ಕೊಡ್ತಾ ಇರೋದು ಬಿಡಿಗಾಸು 8,000 ರೂಪಾಯಿ. ಈಗ ಅದನ್ನು 9,500 ರೂಪಾಯಿ ಕೊಡ್ತೀವಿ ಅಂತ ಹೇಳ್ತಂತೆ ಸರ್ಕಾರ. ಆದರೆ ಇವ್ರು ಕೇಳ್ತಿರೋದು 15,000 ರೂಪಾಯಿ. ಅವರು 15,000 ಕೇಳಬೇಕಾದ್ರೆ 8,000 ಕೊಡಬೇಕಾದ್ರೆ 9,500 ರೂಪಾಯಿ ಕೊಡ್ತೀವಿ ಅನ್ನುವಂಥ ಆಫರನ್ನು ಮುಂದಿಡೋಕ್ಕಾದ್ರೂ ಒಂದು ಯೋಚನೆ ಮಾಡ್ಬೇಕಲ್ವ? ಒಂದು 12, 10 ಮೇಲೋ 12 ಈ ರೀತಿ ಏನಾದ್ರು ಹೇಳಿದರೆ ಆಶಾ ಕಾರ್ಯಕರ್ತರನ್ನು ಒಪ್ಸೋದು ಸುಲಭ ಆಗ್ತಿತ್ತೇನೋ. ಆದರೆ 9,500 ರೂಪಾಯಿ ಹೇಳಿದರೆ ಒಪ್ತಾ ಇಲ್ಲ. ಕೊರೆ ಚಳಿನಲ್ಲೂ ಪ್ರತಿಭಟನೆ. ಇದು ಪ್ರತಿಭಟನೆಯವರು ಮೊದಲನೇ ಸಾರಿ ಮಾಡ್ತಿರೋದಲ್ಲ ಇದು. ಪ್ರತಿ ಸಾರಿ ನೀವು ಹೋಗ್ಬೇಕು ಫ್ರೀಡಂ ಪಾರ್ಕಿಗೆ, ಅಲ್ಲಿ ಕುತ್ಕೋಬೇಕು, ಹಗಲು ರಾತ್ರಿ ಚಳಿ ಬಿಸಿಲು ಗಾಳಿ ಅಂದೇ ಅಲ್ಲೇ ಕುತ್ಕೋಬೇಕು, ಅಲ್ಲಿ ಪ್ರತಿಭಟನೆ ಮಾಡಬೇಕು, ಆಮೇಲೆ ಸರ್ಕಾರ ಬರಬೇಕು, ಏನೋ 1,000 1,500 ರೂಪಾಯಿ ಜಾಸ್ತಿ ಮಾಡ್ತೇವೆ ಅಂತ ಹೇಳಬೇಕು, ಮತ್ತೆ ವಾಪಸ್ ಹೋಗ್ಬೇಕು, ಮತ್ತೆ ಬರೋ ವರ್ಷ ಮತ್ತೆ ಪ್ರತಿಭಟನೆ ಮಾಡಬೇಕು. ಹಾಗಾಗಿ ಇವ್ರು ಏನು ಒಂದು ಜೀವನಾವಶ್ಯಕವಾದಂಥ ಒಂದು ವೇತನವನ್ನು ಕೇಳ್ತಾ ಇದ್ದಾರೆ. ಆ ಸರ್ಕಾರ ಈಗ ಮುಂದಿನ ದಿನಗಳಲ್ಲಿ ಏನು ಮಾಡುತ್ತೆ ನೋಡ್ಬೇಕು. ಈಗ ಮುಖ್ಯಮಂತ್ರಿಗಳೇ ನೇರವಾಗಿ ಇಲ್ಲಿ ಬರ್ತಾರಾ, ಮಾತಾಡ್ತಾರಾ, ಅಥವಾ ಆಶಾ ಕಾರ್ಯಕರ್ತೆಯರಲ್ಲಿ ಹೋರಾಟ ಮಾಡ್ತಿರಲಿ ಪ್ರತಿನಿಧಿಗಳನ್ನ ವಿಧಾನಸೌಧಕ್ಕೆ ಕರೆಸಿ ಅಲ್ಲೇ ಚರ್ಚೆ ಮಾಡ್ತಾರಾ? ಈ ಸಮಸ್ಯೆನ ಹೇಗೆ ಬಗೆಹರಿಸ್ತಾರೆ ಮುಖ್ಯಮಂತ್ರಿಗಳು? ದಿನೇಶ್ ಗುಂಡೂರಾವ್ ಅವರು ಹೇಳಿದ ಮಾತಿಗೆ ಒಪ್ಪಿಲ್ಲ, ಆರೋಗ್ಯ ಸಚಿವರು ಹೇಳಿದ ಮಾತಿಗೆ ಒಪ್ಪಿಲ್ಲ ಆಶಾ ಕಾರ್ಯಕರ್ತೆಯರು. ಇನ್ನು ಮುಖ್ಯಮಂತ್ರಿಗಳು ಬರಬೇಕಾಗುತ್ತೆ ಅಷ್ಟೇ, ಇನ್ಯಾರು ಬರೋಕ್ಕೆ ಸಾಧ್ಯ ಇಲ್ಲ. ಆರೋಗ್ಯ ಸಚಿವರ ಮಾತು ಒಪ್ಪಲಿಲ್ಲ, ಅವರ ಸಂಧಾನ ಫಲ ನೀಡಲಿಲ್ಲ ಅಂದರೆ ನೆಕ್ಸ್ಟ್ ಮುಖ್ಯಮಂತ್ರಿಗಳೇ ಸಂಧಾನ ಮಾಡಬೇಕು, ಅಥವಾ ಮತ್ತೇನು ಮಾಡ್ತಾರೆ ನೋಡೋಣ ಸರ್ಕಾರ ಏನು ಮಾಡುತ್ತೆ ಅಂತ.